H A K Subscribe.
ಕರ್ನಾಟಕದ ವೆಸ್ಟರ್ನ್ ಘಾಟ್ಸ್ನ ಮಧ್ಯದಲ್ಲಿ ಪ್ರಕೃತಿ ತನ್ನ ಸಂಪೂರ್ಣ ಶಕ್ತಿಯನ್ನು ತೋರಿಸುವ ಒಂದು ಜಾಗ ಇದೆ. ಅದು ಯಾವುದು ಗೊತ್ತಾ? ಹಲೋ ಆಲ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ತೋರಿಸ್ತಿರುವಂತಹ ಪ್ಲೇಸ್ ಜೋಗ್ ಜಲಪಾತ. ಜೋಗ್ ಜಲಪಾತ ನೋಡೋದಕ್ಕೆ ಮಾತ್ರ ಸುಂದರ ಅಲ್ಲ, ನಮ್ಮ ಮನೆಗಳಿಗೆ ಬೆಳಕು ಕೂಡ ತರುತ್ತೆ ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ದಯವಿಟ್ಟು ನಮ್ಮ ವಿಡಿಯೋನ ಫುಲ್ ನೋಡಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವಂತಹ ಜೋಗ್ ಜಲಪಾತ ಶರಾವತಿ ನದಿಯಿಂದ ಕ್ರಿಯೇಟ್ ಆಗಿದೆ. ಸುಮಾರು 830 ಅಡಿ ಎತ್ತರದಿಂದ ನೀರು ಇಲ್ಲಿ ಕೆಳಗೆ ಬೀಳುತ್ತೆ. ಇಲ್ಲಿ ನೀವು ರಾಜ, ರಾಣಿ, ರೋರಲ್, ರಾಕೆಟ್ ಎಂಬ 4 ಜಲಪಾತನ ನೋಡ್ಬೋದು.
ಸೊ ಲಾಸ್ಟಲ್ಲಿರುವಂಥದ್ದು ರಾಣಿ, ಈ ಕಡೆಯಿಂದ ಮೂರನೇದು ರಾಜ, ಚಿಕ್ಕದಾಗಿರೋದು ರೂರಲ್, ಆ ಕಡೆ ಸಪೂರಕ್ಕೆ ತೆಳುವಾಗಿ ಹರಿತಾ ಇರೋದು ರಾಕೆಟ್.
ಯಾಕೆ ಈ ಹೆಸರುಗಳಿಂದ ಕರೀತಾರೆ ಅಂದ್ರೆ, ರಾಜ ಎನ್ನುವ ಫಾಲ್ಸ್ ನೇರವಾಗಿ ಒಂದು ಕಂಬದ ರೀತಿಯಲ್ಲಿ ಧುಮುಕ್ತದೆ. ರಾಣಿ ಫಾಲ್ಸ್ ಸುರುಳಿ ಆಕಾರದಲ್ಲಿ ಬಳಕುತ್ತಾ ಧುಮುಕ್ತದೆ. ರೋರಲ್ ತುಂಬಾ ಸೌಂಡ್ ಮಾಡಿಕೊಂಡು ಧುಮುಕ್ತದೆ. ರಾಕೆಟ್ ತುಂಬಾ ವೇಗವಾಗಿ ಬೀಳುತ್ತೆ. ಇದಕ್ಕೆ
ಈ ಜೋಗ್ ಜಲಪಾತವು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಮತ್ತು ಇದು ಶರಾವತಿ ನದಿಯಿಂದ ಕ್ರಿಯೇಟ್ ಆಗಿದೆ.
ಇಲ್ಲಿ ನದಿಯ ನೀರನ್ನ ಅಣೆಕಟ್ಟಿನ ಮೂಲಕ ಸಂಗ್ರಹಿಸಿ ದೊಡ್ಡ ದೊಡ್ಡ ಸುರಂಗಗಳ ಮೂಲಕ ವಿದ್ಯುತ್ ಕೇಂದ್ರಕ್ಕೆ ಕಳಿಸಿ ಅಲ್ಲಿ ಟರ್ಬೈನ್ಗಳನ್ನ ತಿರುಗಿಸಿ ವಿದ್ಯುತ್ ಅನ್ನು ಉತ್ಪಾದಿಸಲಾಗುತ್ತೆ. ಈ ವಿದ್ಯುತ್ ಕೇಂದ್ರದಿಂದ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ವಿದ್ಯುತ್ ಸಿಗ್ತಾ ಇದೆ. ಇದರ ಬಗ್ಗೆ ಇಲ್ಲಿನ ಲೋಕಲೈಟ್ ಆದ ನನ್ನ ಚಿಕ್ಕಪ್ಪ ಗಣೇಶ್ ಭಂಡಾರಿ ಅವರು ಸ್ವಲ್ಪ ಡೀಟೇಲ್ಸ್ನ ಕೊಡ್ತಾರೆ, ಅದನ್ನ ಕೇಳೋಣ ನಾವು.
ಅಂತ.
ಅಲ್ಲಿ ಚಾನಲ್ ನೋಡಿದ್ವಲ್ಲ ನಾವು ಆವಾಗ, ಆ ಚಾನಲ್ ನೀರು ಆ ಪೈಪಲ್ಲಿ ಬರುತ್ತೆ.
ಹಾಂ ಹಾಂ.
ಅಲ್ಲಿ ನೋಡಿ, ಪೈಪ್ ಕಾಣಿಸ್ತದ್ರ?
ಹಾಂ.
ಹಾಂ, ಆ ಪೈಪ್ ಅಲ್ಲಿ ಮಿಷನಿಗೆ ಬೀಳುತ್ತದೆ. ಅದ್ರ ಮೇಲೆ ಬಿದ್ದಿದ್ದು ಆ ರನ್ನಿಂಗಿಗೆ ಕರೆಂಟ್ ಉತ್ಪನ್ನ. ಮಹಾತ್ಮ ಗಾಂಧಿ ವಿದ್ಯುದಾಗಾರ ಅಂತ ಹೆಸರು. ಈಗ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಈಗ
ಅದು ಆ ಕಡೆ ನೋಡಿದೆ, ಅಲ್ಲಿ ಒಂದು ಲೈನ್ ಕಂಡ ಕಾಣುತ್ತಲ್ಲ ಪೈಪಿಂದ ಆಚೆಗೆ, ಅದೇ ಟ್ರಾಲಿ ಬರೋ ಜಾಗ ಅದು. ಅಲ್ಲಿಂದ ಟ್ರಾಲಿ ಅಲ್ಲಿಂದ ಇಳಿಸೋದು. ಅಲ್ಲಿ ಮನೆ ಇದೆಯಲ್ಲ, ಹಾಂ ಹಾಂ, ಅಲ್ಲಿಂದ ಟ್ರಾಲಿ ಸೀದಾ ಕೆಳಗೆ ಬರುತ್ತೆ. ಅಲ್ಲಿವರೆಗೆ ಬರುತ್ತೆ, ಬರೋದು ಹೋಗೋದು, ಒಂದು ಬರ್ತಾ ಇರುತ್ತೆ, ಒಂದು ಹೋಗ್ತಾ ಇರುತ್ತೆ, ಎರಡಿತ್ತು. ಅದನ್ನು ನಿಲ್ಲಿಸಿದ್ದಾರೆ.
ಸೊ ಇದರಿಂದ Jog Jalapata is not only a tourist place, it is also a power point. So ಇದಾಗಿತ್ತು ಅಬೌಟ್ ಜೋಗ್ ಜಲಪಾತ. ನೀವು ಇನ್ನೂ ಜೋಗ್ ಜಲಪಾತನ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.